ಏನ್ ಮಾಡ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಸಾಹೇಬ್ರು?
ಓಹೋ, MLA ಸಾಹೇಬರು, ಬನ್ನಿ ಸರ್, ಕುಳಿತುಕೊಳ್ಳಿ.
ನಿಮ್ಮೊಂದಿಗೆ ಕುಳಿತುಕೊಂಡು ಮಾತನಾಡಲು ನನ್ನ ಹತ್ರ ಸಮಯವಿಲ್ಲ. ಅರ್ಜೆಂಟ್ ಆಗಿ ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ, ಬೇಗ ಬೆಂಗಳೂರಿಗೆ ಹೋಗಬೇಕು. ಏನೋ ತಮ್ಮ ಮದುವೆ ಕಾರ್ಯ ಮುಗಿತಲ್ಲ, ಅದಕ್ಕೆ ಶುಭ ಕೋರಲು ಬಂದಿರುವೆ.
ತಮ್ಮೆಲ್ಲ ಇಷ್ಟ ಅಧಿಕಾರ ನನಗೆ ಸಿಗಬೇಕಾದರೆ ನಿಮ್ಮ ಸಹಾಯ ದೊಡ್ಡದಿದೆ. ನೀವು ನನ್ನ ಪಾಲಿನ ದೇವರು ಇದ್ದಾಗೆ.
ಮನಸ್ಸಿನಲ್ಲಿ ದೇವರು ಅಂತ ಅಂದ್ಕೊಂಡ ಹಾಗೆ ಕುಳಿತರೆ ನಿನಗೆ ಪುಣ್ಯ ಏನು ಬಂದಂತಾಗುತ್ತದೆ. ಅದೇ ನಮ್ಮ ಗೌಡ್ರು ಹೇಳಿದ ಕೆಲಸ ನೀ ಮಾಡಿದರೆ ನಿನ್ನ ಋಣ ತೀರಿದಂತೆ ಆಗುತ್ತದೆ.
ಇವರೆಲ್ಲ ಕೆಲಸವನ್ನು ಶಿರಸಾವಹಿಸಿ ಮಾಡುತ್ತೇನೆ ಮಂತ್ರಿಕ.
ಅದನ್ನ ನೀ ಮಾಡ್ತೀಯನ್ನೋ ಭರವಸೆ ನನಗಿದೆ ಸಾಹೇಬ್ರೆ. ಆದ್ರೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಯಾವ ಸಮಯದಲ್ಲಿ ನಮ್ಮ ಸರ್ಕಾರ ಹೋಗುತ್ತೆ ನಮಗೆ ತಿಳಿದಿಲ್ಲ. ನಮ್ಮ ಸರ್ಕಾರ ಹೋಗೋದ್ರೊಳಗಾಗಿ ಆ ಭೂಮಿಯನ್ನು ನಾವು ವಶಪಡಿಸಿಕೊಳ್ಳಲೇಬೇಕು. ಅದಕ್ಕೆ ನೀವು ಏನ್ ಮಾಡ್ತೀರಿ ಮಾಡಿ.
ಇಲ್ಲ ಅಂದ್ರೆ ನಮ್ಮ ನಿಮ್ಮ ಸಂಬಂಧ ಇಲ್ಲಿಗೆ ಮುಂದುವರಿಯುವುದು ಬಹಳ ಕಷ್ಟ.
ಅವರೆಲ್ಲರಿಗೂ ಈ ಕಾಕಿಯ ಕಸರತ್ತು ತೋರಿಸ್ತೀನಿ. ಆ ಬೀರನೇ ಇರಲಿ, ಮತ್ಯಾವ ಶಿವರನೇ ಇರಲಿ.
ಆ ಕೆಲಸ ನೀ ಮಾಡಿ ಈ ನಿನ್ನನ್ನ ಜೀವಂತವಾಗಿ ಜೈಲಿನಲ್ಲಿ ಕೊಳೆಯೋ ಹಾಗೆ ಮಾಡಿಬಿಡು. ಆಮೇಲೆ ನಿನ್ನನ್ನು SP ಆಗಿ ಪ್ರಮೋಷನ್ ಮಾಡುವೆ.
ಹಾಗೇ ಆಗಲಿ ಸರ್.
ಇದು ನೆನಪಿರಲಿ, ಬರ್ತೀವಿ.
ಹಾ, ಮತ್ತೊಬ್ಬ ದರೋಡೆಕೋರನ ಆಗಮನ. ಏ, ನೀನೇಕೆ ಬಂದೆ ಇಲ್ಲಿಗೆ?
ನಮಸ್ಕಾರ ಸಾಹೇಬ್ರೆ. ನಿರಪರಾಧಿ ಆದ ನನ್ನನ್ನು ಬಿಡಿಸಿಕೊಂಡು ಹೋಗ್ಲಿಕ್ಕೆ ಬಂದಿನಿ ಸಾಹೇಬ್ರೆ.
ತನ್ನ ಸ್ವಂತ ಹೆಂಡತಿಯನ್ನೇ ಕೊಲೆ ಮಾಡಿದ ನೀಚ, ಅದು ಆ ಪಿತೂರಿಗಾಗಿ ಅವಳನ್ನು ಕೊಂದ ಹಾಕಿದ ನೀಚ. ದೇವರೇ, ಇವನು ನಿರಪರಾಧಿಯೇ? ಇವನ ಒಂದೊಂದು ಕೆಲಸ ಹೇಸಿಕೃತ. ನೀನೊಬ್ಬ ದರೋಡೆಕೋರ, ಅವನೊಬ್ಬ ಕೊಲೆಗಾರ.
ಇನ್ಸ್ಪೆಕ್ಟರ್.
ಸಾಹೇಬ್ರೆ, ಬಾಯಿ ಬಿಗಿ ಹಿಡಿದ ಮಾತನಾಡಿ, ಇಲ್ಲ ಅಂದ್ರೆ ನಾನು ಅಣ್ಣನೆಂಬುದು ಮರೆತು ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕಬೇಕಂತ ಯಾರಿಲ್ಲ.
ಏ ವೀರ, ನಾನೊಬ್ಬ ಪೊಲೀಸ್ ಅಧಿಕಾರಿ, ನಿನ್ನನ್ನು ಏನಾದರೂ ಮಾಡಬಲ್ಲೆ.
ಅಧಿಕಾರವಿದೆ ಎಂದು ಏನು ಮಾಡಬೇಕಂದೆವು ಅದಿ ತಮ್ಮ?
ಹೆಚ್ಚಿಗೆ ಮಾತನಾಡಿದರೆ ಇಲ್ಲೇ ಶೂಟ್ ಮಾಡಬೇಕಾಯ್ತು, ಎಚ್ಚರ.
ಸೂಟ್ ಮಾಡ್ತೀಯ ತಮ್ಮ? ಹಾ, ಬೇಗನೆ ಸೂಟ ಮಾಡು. ನಿನ್ನ ದಾರಿ ಕಲೀಲಂತ ಊರು ತುಂಬಾ ಅಡ್ಡಾಡಕ್ ಬಿಡ್ಲಿಕ್ಕೆ ನಿನ್ನ ಅಂಗಲ ಹೊಲಸಾದ ಅಂತೇಳಿ ಹೆಗಲ ಮೇಲೆ ಹೊತ್ತಿಸಿಕೊಂಡು ನನ್ನ ಅಣ್ಣನಿಗೆ ಗೊತ್ತಿಲ್ಲದೆ ಮರೆ ಮಾರಿದ ಹಣವನ್ನು ನಿನಗೆ ಯಾರು ಹಿಂದೆ ಬೀಳಬಾರದು ಅಂತ ರೊಕ್ಕ ಕೊಟ್ಟಾಗ ಅದು ಸಾಲಿ ಕಲಿಸಿದಿರಲ್ಲ, ಅದಕ್ಕಾದ್ರೂ ನನ್ನನ್ನು ಸೂಟ ಮಾಡಬಾರೋ ತಮ್ಮ, ಸೂಟ ಮಾಡುವ.
ಬೇಷ್, ತುಂಬಾ ಅಭಿನಯ ಮಾಡ್ತೀಯ. ಈ ಊರಿನ ಜನ ನಿನ್ನ ಮಾತು ಕೇಳಿದರೆ ತೂ ಅಂತ ಕ್ಯಾಕರಿಸಿ ನಿನ್ನ ಮುಖಕ್ಕೆ ಹೋಗಿದ್ದಾರೆ. ಏ ಭೂಪ, ಎಲ್ಲಿದೆಯೋ ನಿನ್ನ ಮನೆ, ಎಲ್ಲಿದೆಯೋ ನಿನ್ನ ಆಸ್ತಿ, ಅವೆಲ್ಲವೂ ನಮ್ಮ ಸ್ವಂತ. ನೀನೇನು ನಮ್ಮ ಹೊರ ಹುಟ್ಟಿದವನೇ? ನೀ ಎಲ್ಲಿಂದ ಬಂದ ಅನಾಥ?
ಏ ಇನ್ಸ್ಪೆಕ್ಟರ್, ಇನ್ನೊಮ್ಮೆ ನುಡಿಯದರು ಈ ಅನಾಥನೆಂಬ ಬಿರು ನುಡಿಯನು. ನೀನ್ ಈ ರೀತಿ ಮಾತನಾಡಬೇಕಾದ್ರೆ ನಿನ್ನ ಪಾಪದ ಗುಣ ತುಂಬಿ ಬಂದಂತೆ ಕಾಣುತ್ತದೆ. ನೀನು ನನ್ನ ಸಂಬಂಧಿಯಲ್ಲ, ರಕ್ತದ್ರೋಹಿ ನೀನು.
ಏನಪ್ಪ ಧರ್ಮರಾಜ, ಜೈಲಿನಲ್ಲಿ ಇದ್ದುಕೊಂಡು ಈ ರೀತಿ ಆರ್ಭಟಿಸುತ್ತಿರುವೆಯಾ? ಹೇಳು, ಈತ ನಮ್ಮಣ್ಣನೇ? ಇವನ ಉಪಕಾರ ನನಗಿದೆ. ಇವನು ಅನಾಥನಲ್ಲದೆ ಬೇರೇನು? ನಮ್ಮ ತಂದೆಯ ರಕ್ತ ಹಂಚಿಕೊಂಡು ಹುಟ್ಟಿದ್ರೆ ನಾನು ಮದುವೆ ಆಗುತ್ತಿರುವ ಹೆಣ್ಣನ್ನು ಈತ ಪ್ರೀತಿಸುತ್ತಿರಲಿಲ್ಲ. ನೀನು ಕೂಡ ದೇವರಂತ ಅತ್ತಿಗೆಯನ್ನು ಕೊಲ್ಲುತ್ತಿರಲಿಲ್ಲ. ಹಾ, ಹೇಳು ಸತ್ಯವನ್ನು.
ಏ ಇನ್ಸ್ಪೆಕ್ಟರ್, ಸತ್ಯ ಸತ್ಯತೆಯನ್ನು ತೂಗಿ ಹೇಳಲು ಇದು ಪಂಚಾಯತಿಯೂ ಅಲ್ಲ. ಸಣ್ಣವನಾದ ನಿನಗೆ ತಿಳಿಸಿ ಹೇಳಲಿಕ್ಕೆ ಇದು ಮನೆಯೂ ಅಲ್ಲ. ಸಣ್ಣವರಾದ ನಾವು ಅನಾಥರಾಗಿ ತಿರುಗುತ್ತಿರುವಾಗ ಈ ಬೀರನ ತಾಯಿ ಅಂದರೆ ನನ್ನ ಚಿಕ್ಕಮ್ಮ 5 ಎಕರೆ ಜಮೀನು ನಮಗೆ ಕೊಟ್ಟು, ಇನ್ನೂ 5 ಎಕರೆ ಜಮೀನನ್ನು ಬೀರನಿಗೆ ಕೊಟ್ಟು, 3 ಕುರಿಗಳನ್ನು ಕೊಡಿಸಿಕೊಟ್ಟು ಈ ಮನೆ ನಮ್ಮ ಸಂಸಾರ ಸಾಗಲೆಂದು 2 ಲಕ್ಷ ಹಣ ಸಹಾಯ ಮಾಡಿದ್ದಾಳೆ. ಅದೆಲ್ಲ ನಿನಗೇನು ಗೊತ್ತು ಇನ್ಸ್ಪೆಕ್ಟರ್?
ಬಿಸಿ ಬಿಡು ನಾನು. ಹಾಗಾದರೆ ಆ ತೋಟದ ಹೊಲದಲ್ಲಿ ನಿನ್ನ ಹೆಸರಿನೊಂದಿಗೆ ಇವನ ಹೆಸರು ಹೇಗಿದೆ?
ಇವನ ಬೀರನ ತಾಯಿ ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವಾಗ ಇವನು ಅಜ್ಞಾನ ಬಾಲಕನೆಂದು ಹೆಸರು ಕೂಡಿಸಿ ಹೋಗಿದ್ದಾಳೆ.
ಸುಳ್ಳು ಸುಳ್ಳು, ನಾನಿದನ್ನು ನಂಬುವುದಿಲ್ಲ. ಬಿಸಿ, ಅರೆಸ್ಟ್ ಮಾಡುವನನ್ನು.
ಸಾಹೇಬ್ರೆ, ಬಿಟ್ಟು ಬಿಡಿ ಅವರನ್ನ.
ಅದನ್ನು ಕೇಳಲಿಕ್ಕೆ ನೀನ್ಯಾರು?
ನಾನ್ ಯಾರು ಅಂತ ನಿಮಗೆ ತೋರಿಸಿಕೊಡಲೇ ಇಲ್ಲಿ ಬಂದಿದ್ದೇನೆ. ಮೊದಲು ಅವರನ್ನು ಬಿಟ್ಟು ಬಿಡಿ.
ಇವನನ್ನು ಬೀಳು ಎನ್ನಲು ನೀನೇನು ನನ್ನ ಮೇಲಾಧಿಕಾರಿನ ಇಲ್ಲ ಗೃಹ ಮಂತ್ರಿನ?
ಹೌದು ಅಲ್ಲ, ನಾನು ವಕೀಲ್ ವರದ್ ರಾಜ್. ಇವರ ಬಿಡುಗಡೆ ಕೋರ್ಟಿನಿಂದ ಬೇಲ್ ತಂದಿದ್ದೇನೆ. ಇವರನ್ನು ಬಿಟ್ಟು ಬಿಡಿ.
ಛೇ, ಬಿಸಿ ಬಿಟ್ಟು ಬಿಡು ಇವನನ್ನು.
ಲಕ್ಷ್ಮಿ, ನಿನ್ನದು ಎಂತ ದೊಡ್ಡ ಉಪಕಾರವಮ್ಮ.
ನೋಡಿ, ಆಪತ್ ಕಾಲದಲ್ಲಿ.